ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಆವೃತ್ತಿಗೆ ನಿಮಗೆ ಸ್ವಾಗತ. ನಾನಿಂದು ನಿಮಗಾಗಿ ಒಂದು ಜನಪದ ಗೀತೆಯನ್ನ ಓದುತ್ತೇನೆ. ಈ ಜನಪದ ಗೀತೆಯಲ್ಲಿ ಗಂಡ ಹೆಂಡಿರ ಸಂಭಾಷಣೆಯನ್ನ ನಾವು ಕಾಣುತ್ತೇವೆ. ಗಂಡ ಒಂದು ದಿನ ಸಂಜೆ ಹೊರ ಊರಿನ ಜಾತ್ರೆಗೆ ಹೋದವನು ರಾತ್ರಿಯೆಲ್ಲ ಆ ಜಾತ್ರೆಯ ಸಂಭ್ರಮದಲ್ಲಿ ಭಾಗವಹಿಸಿ ಮಾರನೆಯ ದಿನ ವಾಪಸ್ಸು ಮನೆಗೆ ಬಂದಿದ್ದಾನೆ. ಹೆಂಡತಿ ಒಬ್ಬಳೇ ಮನೆಯಲ್ಲಿ ಇದ್ದಳು. ಹಾಗಾಗಿ ಅವನು ಹೆಂಡತಿಯನ್ನ ಕೇಳ್ತಾ ಇದ್ದಾನೆ, ನಿನ್ನೆ ರಾತ್ರಿ ನೀನು ಏನ್ ಮಾಡಿದೆ? ಸಂಜೆ ಮುಸ್ಸಂಜೆ ಹೊತ್ತಲ್ಲಿ ಅವನು ಬೇರೆ ಊರಿಗೆ ಹೋಗಿದ್ದಾನೆ. ಆ ನಂತರ ಮಾರನೇ ದಿನ ಬರುವವರೆಗೆ ಹೆಂಡತಿ ಏನ್ ಮಾಡಿದ್ಲು ಅನ್ನುವಂತಹ ಪ್ರಶ್ನೆ ಅವನದ್ದು. ಕುತೂಹಲ ಅಷ್ಟೇ. ಆದರೆ ನಮ್ಮ ಜಾಣ ಹೆಂಡತಿ ಎಂತಹ ಬುದ್ಧಿವಂತೆ ಅಂದ್ರೆ ಗಂಡನಿಗೆ ಹೇಗೆ ಉತ್ತರವನ್ನ ಕೊಟ್ಟು ಅವನನ್ನ ರೇಗಿಸ್ತಾ ಇದ್ದಾಳೆ ನೋಡೋಣ. ಮಾತಾಡು ಮಾತಾಡು ಮಲ್ಲಿಗೆ, ಸಂಪಿಗೆ ಸೇವಂತಿಗೆ, ಗುಂಪಿನಲ್ಲಿ ಕೇದಿಗೆ, ಮಾತಾಡು ಮಾತಾಡು ಮಲ್ಲಿಗೆ. ಒಬ್ಬನ್ನ ಕಟ್ಟಿದ್ದೆ, ಒಬ್ಬನ್ನ ಬಿಟ್ಟಿದ್ದೆ, ಒಬ್ಬನ್ನ ಕರ್ಕೊಂಡು ಒಳ ಹೋದೆ ಮಲ್ಲಿಗೆ. ಯಾರನ್ನ ಕಟ್ಟಿದ್ದೆ, ಯಾರನ್ನ ಬಿಟ್ಟಿದ್ದೆ, ಯಾರನ್ನ ಕರ್ಕೊಂಡು ಒಳ ಹೋದೆ ಮಲ್ಲಿಗೆ. ಹಸುವನ್ನು ಕಟ್ಟಿದ್ದೆ, ಕರುವನ್ನು ಬಿಟ್ಟಿದ್ದೆ, ಹಾಲನ್ನು ಕರ್ಕೊಂಡು ಒಳ ಹೋದೆ ಮಲ್ಲಿಗೆ. ಮಾತಾಡ್ ಮಾತಾಡ್ ಮಲ್ಲಿಗೆ, ಸಂಪಿಗೆ ಸೇವಂತಿಗೆ, ಗುಂಪಿನಲ್ಲಿ ಕೇದಿಗೆ, ಮಾತಾಡ್ ಮಾತಾಡ್ ಮಲ್ಲಿಗೆ. ಒಬ್ಬನ್ನ ನೂಕಿದ್ದೆ, ಒಬ್ಬನ್ನ ಹಾಕಿದ್ದೆ, ಒಬ್ಬನ ಜೊತೆ ತಿರುಗಿ ಬಂದೆ ಮಲ್ಲಿಗೆ. ಒಬ್ಬನ್ನ ನೂಕಿದ್ದೆ, ಒಬ್ಬನ್ನ ಹಾಕಿದ್ದೆ, ಒಬ್ಬನ ಜೊತೆ ತಿರುಗಿ ಬಂದೆ ಮಲ್ಲಿಗೆ. ಯಾರನ್ನ ಹಾಕಿದ್ದೆ, ಯಾರನ್ನ ನೂಕಿದ್ದೆ, ಯಾರ ಜೊತೆ ತಿರುಗಿ ಬಂದೆ ಮಲ್ಲಿಗೆ. ಕದವನ್ನು ನೂಕಿದ್ದೆ, ಅಗ್ನಿಯ ಹಾಕಿದ್ದೆ, ದೀಪದ ಜೊತೆ ತಿರುಗಿ ಬಂದೆ ಮಲ್ಲಿಗೆ. ಮಾತಾಡ್ ಮಾತಾಡ್ ಮಲ್ಲಿಗೆ, ಸಂಪಿಗೆ ಸೇವಂತಿಗೆ, ಗುಂಪಿನಲ್ಲಿ ಕೇದಿಗೆ, ಮಾತಾಡ್ ಮಾತಾಡ್ ಮಲ್ಲಿಗೆ. ಒಬ್ಬನ್ನ ಹಾಸಿದ್ದೆ, ಒಬ್ಬನ್ನ ಹೊದ್ದಿದ್ದೆ, ಒಬ್ಬನ್ನ ಎಳಕೊಂಡು ಮಲಗಿದ್ದೆ ಮಲ್ಲಿಗೆ. ಒಬ್ಬನ್ನ ಹಾಸಿದ್ದೆ, ಒಬ್ಬನ್ನ ಹೊದ್ದಿದ್ದೆ, ಒಬ್ಬನ್ನ ಎಳಕೊಂಡು ಮಲಗಿದ್ದೆ ಮಲ್ಲಿಗೆ. ಯಾರನ್ನ ಹಾಸಿದ್ದೆ, ಯಾರನ್ನ ಒದ್ದಿದ್ದೆ, ಯಾರನ್ನ ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ. ಹಾಸಿಗೆ ಹಾಸಿದ್ದೆ, ಕಂಬಳಿಯ ಹೊದ್ದಿದ್ದೆ, ದಿಂಬನ್ನು ಎಳಕೊಂಡು ಮಲಗಿದ್ದೆ ಮಲ್ಲಿಗೆ. ಮಾತಾಡು ಮಾತಾಡು ಮಲ್ಲಿಗೆ, ಮಾತಾಡ್ ಮಾತಾಡ್ ಮಲ್ಲಿಗೆ. ಒಬ್ಬನಿಗೆ ಕೈ ಕೊಟ್ಟೆ, ಒಬ್ಬನಿಗೆ ಕಾಲ್ ಕೊಟ್ಟೆ, ಒಬ್ಬನಿಗೆ ಸೀರೆಯನ್ನೇ ಬಿಚ್ಚಿಕೊಟ್ಟೆ ಮಲ್ಲಿಗೆ. ಒಬ್ಬನಿಗೆ ಕೈ ಕೊಟ್ಟೆ, ಒಬ್ಬನಿಗೆ ಕಾಲ್ ಕೊಟ್ಟೆ, ಒಬ್ಬನಿಗೆ ಸೀರೆಯನ್ನೇ ಬಿಚ್ಚಿಕೊಟ್ಟೆ ಮಲ್ಲಿಗೆ. ಯಾರಿಗೆ ಕೈ ಕೊಟ್ಟೆ, ಯಾರಿಗೆ ಕಾಲ್ ಕೊಟ್ಟೆ, ಯಾರಿಗೆ ಸೀರೆಯನ್ನೇ ಬಿಚ್ಚಿಕೊಟ್ಟೆ ಮಲ್ಲಿಗೆ.
ಬಳೆಗಾರ್ಗೆ ಕೈ ಕೊಟ್ಟೆ, ಕಂಚ್ಗಾರ್ಗೆ ಕಾಲ್ ಕೊಟ್ಟೆ, ಮಡಿವಾಳ್ಗೆ ಸೀರೆಯನ್ನೇ ಬಿಚ್ಚಿಕೊಟ್ಟೆ ಮಲ್ಲಿಗೆ. ಮಾತಾಡ್ ಮಾತಾಡ್ ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಗುಂಪಿನಲ್ಲಿ ಕೇದಿಗೆ, ಮಾತಾಡ್ ಮಾತಾಡ್ ಮಲ್ಲಿಗೆ. ಎಂತಹ ಜಾಣತನದ ಉತ್ತರ ಅವಳದ್ದು. ಗಂಡ ಪ್ರಶ್ನೆ ಕೇಳ್ತಾ ಇದ್ದಾನೆ, ಏನ್ ಮಾಡ್ದೆ ಹೇಳು ಅಂತ ಹೇಳ್ತಾ ಇದ್ದಾಳೆ. ಒಬ್ಬನ್ ಕಟ್ಟಿದ್ದೆ, ಒಬ್ಬನ್ ಬಿಟ್ಟಿದ್ದೆ, ಒಬ್ಬನ್ ಕರ್ಕೊಂಡು ಒಳಗ್ ಹೋದೆ. ನನಗೆ ಗಾಬರಿ, ಯಾರನ್ ಕಟ್ಟಿ ಯಾರನ್ ಕರ್ಕೊಂಡು ಒಳಗ್ ಹೋದೆ ನೀನು ಹೇಳ್ತಾ ಇದ್ದಾಳೆ. ಕರುವನ್ನ ಬಿಟ್ಟಿದ್ದೆ, ಹಸುವನ್ನ ಕಟ್ಟಿದ್ದೆ, ಹಾಲನ್ನ ಕರ್ಕೊಂಡು ಒಳ ಹೋದೆ ಅಂತ ಕೇಳ್ದ. ಮತ್ತೇನ್ ಮಾಡ್ತಿದ್ದೆ ನೀನು ಹೇಳ್ತಾಳೆ. ಒಬ್ಬನ್ನ ನೂಕಿದ್ದೆ, ಒಬ್ಬನ್ನ ಹಾಕಿದ್ದೆ, ಒಬ್ಬನ ಜೊತೆ ತಿರುಗಿ ಬಂದೆ. ಯಾರ ಜೊತೆ? ಯಾರನ್ನ ನೂಕ್ದೆ, ಯಾರನ್ನ ಹಾಕ್ತೆ, ಯಾರ ಜೊತೆ ಬಂದೆ? ಕದವನ್ನ ನೂಕಿದ್ದೆ, ಅಗ್ನಿಯ ಹಾಕಿದ್ದೆ, ಅಗ್ನಿ ತಾಳ ಹಾಕಿದ್ದೆ, ದೀಪದ ಜೊತೆ ತಿರುಗಿ ಬಂದೆ. ದೀಪ ಇಟ್ಕೊಂಡು ಕಿಟಕಿ ಬಾಗಿಲೆಲ್ಲ ಹಾಕಿದ್ಯಾ ಅಂತ ನೋಡಿದ್ಲು. ಯಾಕಂದ್ರೆ ಗಂಡ ಬೇರೆ ಮನೆಯಲ್ಲಿಲ್ಲ. ಎಂತಹ ಸೊಗಸು ತರ ಅವಳದ್ದು. ಮತ್ತೆ ಕೇಳ್ದ, ಮಾತಾಡು, ಮತ್ತೇನ್ ಮಾಡ್ದೆ? ಹ್ಮ್ ಒಬ್ಬನ್ನ ಹಾಸಿದ್ದೆ, ಒಬ್ಬನ್ನ ಹೊದ್ದಿದ್ದೆ, ಒಬ್ಬನ್ನ ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ. ಯಾರನ್ನ ಹಾಸಿದ್ದೆ, ಯಾರನ್ನ ಒದ್ದಿದ್ದೆ, ಯಾರನ್ನ ಎಳ್ಕೊಂಡ್ ಮಲಗಿದ್ದೆ? ಹಾಸಿಗೆ ಹಾಸಿದ್ದೆ, ಕಂಬಳಿಯ ಹೊದ್ದಿದ್ದೆ, ದಿಂಬನ್ನು ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ. ಕೇಳ್ದ, ಮಾತಾಡು, ಮತ್ತೇನ್ ಮಾಡ್ದೆ? ಒಬ್ಬನಿಗೆ ಕೈ ಕೊಟ್ಟೆ, ಒಬ್ಬನಿಗೆ ಕಾಲ್ ಕೊಟ್ಟೆ, ಒಬ್ಬನಿಗೆ ಸೀರೆಯನ್ನೇ ಬಿಚ್ಚಿ ಕೊಟ್ಟೆ ಮಲ್ಲಿಗೆ. ಯಾರಿಗ್ ಸೀರೆ ಕೊಟ್ಟೆ, ಯಾರಿಗ್ ಕೈ ಕೊಟ್ಟೆ, ಯಾರಿಗ್ ಕಾಲ್ ಕೊಟ್ಟೆ? ಹ್ಮ್ ಬಳೆಗಾರಿಗೆ ಕೈ ಕೊಟ್ಟೆ, ಕಂಚಗಾರ್ಗೆ ಕಾಲ್ ಕೊಟ್ಟೆ, ಮಡಿವಾಳ್ಗೆ ಸೀರೆಯನ್ನೇ ಬಿಚ್ಚಿ ಕೊಟ್ಟೆ ಮಲ್ಲಿಗೆ. ಬಳೆಗಾರ ಮನೆ ಬಳಿ ಬಂದಂತಹ ಬಳೆಗಾರಿಗೆ ಕೈಯನ್ನು ಕೊಟ್ಟು ಕೈಯಲ್ಲಿ ಬಳೆಯನ್ನ ಹಾಕಿಸ್ಕೊಳ್ತಾರೆ ಹೆಸರು. ಹಾಗಾಗಿ ಒಬ್ಬನಿಗೆ ಕೈ ಕೊಟ್ಟೆ, ಒಬ್ಬನಿಗೆ ಕಾಲ್ ಕೊಟ್ಟೆ. ಅಕ್ಕ ಸಾಲಿಗ ಒಡವೆ ಮಾಡುವವನು ಕಂಚುಗಾರ, ಅವನಿಗೆ ಕಾಳು ಕಡಗ ಹಾಕ್ಲಿಕ್ಕೆ ಅಳತೆಯನ್ನ ಕೊಡ್ಬೇಕಾಯ್ತು. ಕಾಲನ್ನು ಕೊಟ್ಟು ಅಳತೆ ತಗೊಂಡು ಹೋದ ಅವನು. ಮತ್ತೊಬ್ಬನಿಗೆ ಸೀರೆಯನ್ನೇ ಬಿಚ್ಕೊಟ್ಬಿಟ್ಟಿದ್ದಾಳೆ. ಅದ್ಯಾರು? ಮಡಿವಾಳ, ಅಗಸ ಬಟ್ಟೆ ಒಗೆಯುವವರು. ಬಟ್ಟೆ ಒಗ್ಲಿಕ್ಕೆ ಸೀರೆಯನ್ನ ಬಿಚ್ಚು ಹಾಕಿದ್ದಾಳೆ ಅವಳು. ಎಂತಹ ಒಂದು ಸೊಗಸಾಗಿ ಗಂಡನಿಗೆ ಭಯವನ್ನ ಗಾಬರಿಯನ್ನ ಹುಟ್ಟಿಸುವಂತ ಉತ್ತರವನ್ನ ಕೊಡ್ತಾ ಇದ್ದಾಳೆ ಈ ಹೆಣ್ಣು. ಎಷ್ಟು ಜಾಣೆ, ಎಂತಹ ಒಂದು ತಿಳುವಳಿಕೆ, ಹಾಸ್ಯ ಅನ್ನುವಂಥದ್ದು ನಾವಿದ್ರಲ್ಲಿ ಕಾಣ್ತೀವಿ. ಹ್ಮ್ ಮತ್ತೊಮ್ಮೆ ಈ ಕವಿತೆಯನ್ನ ಹೇಳಿ ಇದನ್ನ ಇಲ್ಲಿಗೆ ನಿಲ್ಸೋಣ. ಹ್ಮ್ ಮಾತಾಡ್ ಮಾತಾಡ್ ಮಲ್ಲಿಗೆ, ಸಂಪಿಗೆ ಸೇವಂತಿಗೆ, ಗುಂಪಿನಲ್ಲಿ ಕೇದಿಗೆ, ಮಾತಾಡ್ ಮಾತಾಡ್ ಮಲ್ಲಿಗೆ. ಒಬ್ಬನ್ನ ಕಟ್ಟಿದ್ದೆ, ಒಬ್ಬನ್ನ ಬಿಟ್ಟಿದ್ದೆ, ಒಬ್ಬನ್ನ ಕರ್ಕೊಂಡು ಒಳ ಹೋದೆ ಮಲ್ಲಿಗೆ. ಯಾರನ್ನ ಕಟ್ಟಿದ್ದೆ, ಯಾರನ್ನ ಬಿಟ್ಟಿದ್ದೆ, ಯಾರನ್ನ ಕರ್ಕೊಂಡು ಒಳ ಹೋದೆ ಮಲ್ಲಿಗೆ. ಹಸುವನ್ನು ಕಟ್ಟಿದ್ದೆ, ಕರುವನ್ನು ಬಿಟ್ಟಿದ್ದೆ, ಹಾಲನ್ನು ಕರ್ಕೊಂಡು ಒಳ ಹೋದೆ ಮಲ್ಲಿಗೆ. ಮಾತಾಡ್ ಮಾತಾಡ್ ಮಲ್ಲಿಗೆ.
ಸಂಪಿಗೆ ಸೇವಂತಿಗೆ ಗುಂಪಿನಲ್ಲಿ ಕೇದಿಗೆ ಮಾತಾಡ್ ಮಾತಾಡ್ ಮಲ್ಲಿಗೆ. ಒಬ್ಬನ್ನ ನೂಕಿದ್ದೆ, ಒಬ್ಬನ್ನ ಹಾಕಿದ್ದೆ, ಒಬ್ಬನ್ನ ಜೊತೆ ತಿರುಗಿ ಬಂದೆ ಮಲ್ಲಿಗೆ. ಯಾರನ್ನ ನೂಕಿದ್ದೆ, ಯಾರನ್ನ ಹಾಕಿದ್ದೆ, ಯಾರ ಜೊತೆ ತಿರುಗಿ ಬಂದೆ ಮಲ್ಲಿಗೆ. ಕದವನ್ನ ನೂಕಿದ್ದೆ, ಅಗ್ನಿಯ ಹಾಕಿದ್ದೆ, ದೀಪದ ಜೊತೆ ತಿರುಗಿ ಬಂದೆ ಮಲ್ಲಿಗೆ. ಮಾತಾಡ್ ಮಾತಾಡ್ ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಗುಂಪಿನಲ್ಲಿ ಕೇದಿಗೆ ಮಾತಾಡ್ ಮಾತಾಡ್ ಮಲ್ಲಿಗೆ. ಒಬ್ಬನ್ನ ಹಾಸಿದ್ದೆ, ಒಬ್ಬನ್ನ ಹೊದ್ದಿದ್ದೆ, ಒಬ್ಬನ್ನ ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ. ಯಾರನ್ನ ಹೊದ್ದಿದ್ದೆ, ಯಾರನ್ನ ಹಾಸಿದ್ದೆ, ಯಾರ ಜೊತೆ ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ. ಹಾಸಿಗೆ ಹಾಸಿದ್ದೆ, ಕಂಬಳಿಯ ಹೊದ್ದಿದ್ದೆ, ದಿಂಬನ್ನು ಎಳ್ಕೊಂಡು ಮಲಗಿದ್ದೆ ಮಲ್ಲಿಗೆ. ಮಾತಾಡ್ ಮಾತಾಡ್ ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಗುಂಪಿನಲ್ಲಿ ಕೇದಿಗೆ ಮಾತಾಡ್ ಮಾತಾಡ್ ಮಲ್ಲಿಗೆ. ಒಬ್ಬನಿಗೆ ಕೈ ಕೊಟ್ಟೆ, ಒಬ್ಬನಿಗೆ ಕಾಲ್ ಕೊಟ್ಟೆ, ಒಬ್ಬನಿಗೆ ಸೀರೆಯನ್ನೇ ಬಿಚ್ಚಿಕೊಟ್ಟೆ ಮಲ್ಲಿಗೆ. ಯಾರಿಗೆ ಕೈ ಕೊಟ್ಟೆ, ಯಾರಿಗೆ ಕಾಲ್ ಕೊಟ್ಟೆ, ಯಾರಿಗೆ ಸೀರೆಯನ್ನ ಬಿಚ್ಚಿಕೊಟ್ಟೆ ಮಲ್ಲಿಗೆ. ಬಳೆಗಾರ್ಗೆ ಕೈ ಕೊಟ್ಟೆ, ಕಂಚುಗಾರ್ಗೆ ಕಾಲ್ ಕೊಟ್ಟೆ, ಮಡಿವಾಳ್ಗೆ ಸೀರೆಯನ್ನ ಬಿಚ್ಚಿಕೊಟ್ಟೆ ಮಲ್ಲಿಗೆ. ಮಾತಾಡ್ ಮಾತಾಡ್ ಮಲ್ಲಿಗೆ, ಸಂಪಿಗೆ ಸೇವಂತಿಗೆ ಗುಂಪಿನಲ್ಲಿ ಕೇದಿಗೆ ಮಾತಾಡ್ ಮಾತಾಡ್ ಮಲ್ಲಿಗೆ. ಇಂತಹ ಜಾಣತನದ ಒಂದು ಕವಿತೆ ಇದು ಅನ್ನುವಂಥದ್ದನ್ನ ನಾವಿಲ್ಲಿ ಕಾಣ್ತೀವಿ. ಎಂತಹ ಸರಸ ಸಂಭಾಷಣೆ, ಗಂಡನ ಒಂದು ಗಾಬರಿಯನ್ನು ಹುಟ್ಟಿಸಿ ನೀನಿಲ್ಲದೆ ಇರುವಾಗ ನಾನೇನೋ ಮಾಡ್ಬಿಟ್ಟಿದ್ದೀನಿ ಅನ್ನುವಂಥ ಭಾವವನ್ನು ಅವನಲ್ಲಿ ತಂದು ಎಂತಹ ಹಾಸ್ಯ ಸಂಭಾಷಣೆ ಇದು ಅನ್ನೋದನ್ನ ನಾವಿಲ್ಲಿ ಕಾಣ್ತೀವಿ. ಕವಿತೆ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ನಮಸ್ಕಾರ.